ತಾಲೂಕು ಆಡಳಿತದಿಂದ 515ನೇ ನಾಡಪ್ರಭು ಕೆಂಪೇಗೌಡ ಜಯಂತಿ ಆಚರಣೆ. ಶ್ರೀನಿವಾಸಪುರ ಪಟ್ಟಣದ ತಾಲೂಕು ಕಚೇರಿ ಆವರಣದಲ್ಲಿ ತಾಲೂಕು ಆಡಳಿತ ಮತ್ತು ರಾಷ್ಟ್ರೀಯ ಹಬ್ಬಗಳ ಆಚರಣೆ ಸಮಿತಿ ಮತ್ತು ಒಕ್ಕಲಿಗರ ಕ್ಷೇಮಾಭಿವೃದ್ಧಿ ಸಂಘದಿಂದ ನಾಡಪ್ರಭು 515 ಕೆಂಪೇಗೌಡ ಜಯಂತಿಯನ್ನ ಆಚರಣೆ ಮಾಡಲಾಗಿದೆ. ತಾಲೂಕಿನ ಪ್ರತಿ ಹೋಬಳಿ ಮಟ್ಟಗಳನ್ನ ಪಲ್ಲಕ್ಕಿಗಳೊಂದಿಗೆ ಮೆರವಣಿಗೆ ಮೂಲಕ ಬಹಳ ಸೊಗಸಾಗಿ ವಿಜೃಂಭಣೆಯಿಂದ ಪಟ್ಟಣದ ತನಕ ಮೆರವಣಿಗೆ ಮಾಡಲಾಗಿದೆ. ಈ ಸಮಯದಲ್ಲಿ ಮಾತನಾಡಿದ ತಹಶೀಲ್ದಾರ್ ಸುಧೀಂದ್ರ ಅವರು, ನಾಡಪ್ರಭು ಕೆಂಪೇಗೌಡ ಅವರು ಕೇವಲ ಒಕ್ಕಲಿಗರ ಸಮುದಾಯಕ್ಕೆ ಮಾತ್ರ ಸೀಮಿತರಾದವರಲ್ಲ, ಎಲ್ಲ ಜನಾಂಗದವರಿಗೆ ಒಳ್ಳೆಯ ಕೆಲಸಗಳು ಮಾಡಿದ್ದು ಕೆಂಪೇಗೌಡ ಅವರು ಅಂದಿನ ಕಾಲದಲ್ಲಿ ಕೆರೆಯನ್ನ ಕಟ್ಟಿ ಸಂರಕ್ಷಣೆ ಮಾಡಿದ್ರು. ಆದರೆ ಇಂದಿನ ಪೀಳಿಗೆ ಕೆರೆಯನ್ನ ಒತ್ತುವರಿ ಮಾಡಿಕೊಳ್ತಾ ಇದ್ದು, ತಾಲೂಕಿನಲ್ಲಿ ಯಾವುದೇ ಕೆರೆ ಒತ್ತುವರಿ ಮಾಡಿದ್ರು ಅದರಲ್ಲಿ ಏನೋ ಬೆಲೆಯನ್ನ ಹಾಕಿದ್ರೂ ಕೂಡ ಅದನ್ನ ಯಾವುದೇ ಮುಲಾಜಿಲ್ಲದೆ ತೆರವು ಕಾರ್ಯಾಚರಣೆ ಮಾಡಲಾಗುತ್ತೆ ಅಂತ ತಾಲೂಕಿನ ಜನತೆಗೆ ಎಚ್ಚರಿಕೆ ನೀಡಿದ್ದಾರೆ. ಈ ಸಮಯದಲ್ಲಿ ಶಾಸಕರು ಆದಂತಹ ಜಿಕೆ ವೆಂಕಟ ಶಿವಾರೆಡ್ಡಿ, ತೂಪಲ್ಲಿ ನಾರಾಯಣಸ್ವಾಮಿ, ಒಕ್ಕಲಿಗರ ಸಂಘದ ಅಧ್ಯಕ್ಷ ವೇಣು, ಪಿಎಲ್ಡಿ ಬ್ಯಾಂಕ್ ಅಧ್ಯಕ್ಷ ದಿಂಬಾಲ್ ಅಶೋಕ, ಪುರಸಭಾಧಿಕಾರಿ ಸತ್ಯನಾರಾಯಣ್, ಬಿಜೆಪಿ ಜಿಲ್ಲಾಧ್ಯಕ್ಷ ಡಾಕ್ಟರ್ ವೇಣುಗೋಪಾಲ್, ತಾಲೂಕು ಅಧ್ಯಕ್ಷ ಆರ್ಎನ್ ಚಂದ್ರಶೇಖರ್ ಹಾಗೂ ಮುಖಂಡರು ಹಾಜರಿದ್ದರು.
ಅದರಿಂದ ಇವತ್ತು ಅವ್ರನ್ನ ನಾವು ಪ್ರತಿ ದಿವಸ ತಿಳ್ಕೊಳ್ತೀವಿ. ಸೊ ಅದಕ್ಕೆ ಅವರ ಜಯಂತಿಯನ್ನು ಆಚರಣೆ ಮಾಡ್ತಾ ಇದ್ದೀವಿ. ಸೊ ಕೆಂಪೇಗೌಡ ಜಯಂತಿ ಎಂದು ಸೊ ಎಲ್ಲರಿಗೂ ಒಳ್ಳೆಯದಾಗಲಿ. ಸೊ ಎಲ್ಲರೂ ಒಂದು ಒಗ್ಗಟ್ಟಾಗಿ ಇನ್ನು ವಿಜೃಂಭಣೆಯಿಂದ ಈ ಒಂದು ಜಯಂತಿಯನ್ನು ಆಚರಣೆ ಮಾಡಲಿ ಅಂತ ಸೊ ಶುಭ ಕೋರ್ತಾ ಇದ್ದೀವಿ.
ಅವರ ಇತಿಹಾಸ 515ನೇ ಜಯಂತಿಯನ್ನು ಈ ದಿವಸ ನಾವು ಆಚರಣೆ ಮಾಡ್ತಾ ಇದ್ದೀವಿ. ಅವರು ನಮ್ಮ ಬಹಳ ನಮ್ಮ ಏನು ಕೊಡುಗೆ ಮಾಡಿದ್ದಾರೆ ಅವರು ಮುಂದಿನ ಪಿಕ್ಚರ್ಗೆ. ಅವರು ಆ ಕಾಲದಲ್ಲೇ ಈ ಮುಂದಕ್ಕೆ ಬೆಳೀತಾ ಅಂತ ಹೇಳ್ಬಿಟ್ಟು ಆ ಬೆಂಗಳೂರು ಈ ಮಟ್ಟ ಆಗಬೇಕಾದ್ರೆ ಅವರೇ ಕಾರಣ. ಅವ್ರ ಜಯಂತಿ ಮಾಡ್ತಾರೆ. ನಾವು ಭಾಳ ಖುಷಿಯಿಂದ ವರ್ಷ ವರ್ಷ ವಿಜೃಂಭಣೆ ಮಾಡ್ತಾ ಇದ್ವಿ. ನೀವೆಲ್ಲ ಕೆಂಪೇಗೌಡರಿಂದ ಎಲ್ಲರನ್ನೂ ಸೇರಿಸ್ಕೊಂಡು, ಒಗ್ಗಟ್ಟಾಗಿ ಸೇರಿಸ್ಕೊಂಡು, ಎಲ್ಲ ಸಮುದಾಯನ ಸೇರಿಸ್ಕೊಂಡು ಒಗ್ಗಟ್ಟಾಗಿ ಮಾಡ್ತಾ ಇದ್ವಿ ನಾವು. ಆದರೆ ನಮ್ಮ ಗ್ರಾಮ ಪಂಚಾಯತಿಗೆ ಇವತ್ತು ಎಲ್ಲ ಗ್ರಾಮ ಪಂಚಾಯತ್ ಮಾಡ್ತಾ ಇದ್ದಾರೆ. ನಮ್ಮ ಗ್ರಾಮ ಪಂಚಾಯತನ್ನು ನಾವು ವಿಜೃಂಭಣೆ ಮಾಡ್ತಾ ಇದ್ದೀವಿ. ಕೆಂಪೇಗೌಡರಿಗೆ ಜೈ.
ನೀರು ಕುಡಿದು ಬಿಟ್ಟಿದ್ದೀವಿ. ಸೊ ಅಂತಹ ಒಬ್ಬ ಮಹಾನ್ ಪುರುಷನ ಒಂದು ಆಶಯಗಳು ನಮ್ಮನ್ನು ನಾವು ಉಳಿಸ್ಕೊಳಷ್ಟು ಮಟ್ಟ ಕೂಡ ಉಳಿಸಿಲ್ಲ. ಅದು ಈ ಒಂದು ಪ್ರಸಕ್ತ ತಲೆಮಾರಿನ ಯೋಗ್ಯತೆ ಅಂತ ಹೇಳ್ಬೋದು. ಸೊ ಈ ನಿಟ್ಟಿನಲ್ಲಿ ಎಲ್ಲರೂ ಯೋಚನೆ ಮಾಡಿ. ಈ ತಾಲೂಕಲ್ಲಿ ಪ್ರತಿಯೊಂದು ಕೆರೆನೂ ನಾನು ಹೋಗಿ ನೋಡ್ತೀನಿ, ಪ್ರತಿಯೊಂದು ಕೆರೆನೂ ಒತ್ತುವರಿ ಮಾಡ್ತೀರಾ. ಈಗ ರೂಲ್ಸ್ ತುಂಬಾ ಟಫ್ ಆಗಿದೆ. ನೀವು ಯಾರು ಎಷ್ಟೇ ಒತ್ತುವರಿ ಮಾಡಿದ್ರು ಆ ಕೆರೆಗಳನ್ನ ಇದು ಮಾಡೋಕ್ಕಾಗಲ್ಲ. ಕೆರೆಗಳಿಗೆ ಕಾಲುವೆಗಳನ್ನ ಇಂಪ್ರೂವ್ ಮಾಡ್ಬೇಕಂದ್ರೆ ಫಸ್ಟ್ ನೀವು ಕೆರೆಗಳನ್ನ ಒತ್ತುವರಿ ಮಾಡ್ಕೊಳೋದನ್ನ ಬಿಡಿ.
ಒಂದು ಕೆರೆಗಳನ್ನ ಉಳಿಸಿದ್ರೆ ನಾವು ಮುಂದಿನ ತಲೆಮಾರುಗಳನ್ನ ಮಾಡ್ಕೊಡೋ ಆಸ್ತಿ ಅದು, ನಿಜವಾದ ಆಸ್ತಿ. ಸೊ ದಯವಿಟ್ಟು ಕೆರೆಗಳನ್ನ ಉಳಿಸಿ. ಒಬ್ಬ ಕನಸುಗಾರನ ಕನಸು ಕೆರೆಗಳು, ಕೆಂಪೇಗೌಡರ ಕನಸು ಕೆರೆಗಳು, ಅದನ್ನ ಶ್ರೀನಿವಾಸಪುರದಲ್ಲಿ ಇಂಪ್ಲಿಮೆಂಟ್ ಮಾಡಿ. ಈಗ ಇರೋ ಒಂದು ಕೆರೆಗಳನ್ನ ಒತ್ತುವರಿ ಮಾಡ್ಕೊಳೋದ್ರಿಂದ ದೂರ ಇರಿ. ಒಂದು ವೇಳೆ ನೀವು ಒತ್ತುವರಿ ಮಾಡ್ಕೊಂಡಿದ್ರೆ ನಾನು ಎಲ್ಲರ ಮುಂದೆ ಹೇಳ್ತಾ ಇದ್ದೀನಿ, ನೀವು ಏನ್ ಬೆಳೆ ಹಾಕಿದ್ದೀರಾ, ಏನ್ ಹಾಕಿದ್ದೀರಾ ಏನು ನೋಡಲ್ಲ, ಎಲ್ಲ ಖಾಲಿ ಮಾಡಿಸಿ. ನಿಮ್ಗೆ ಎಷ್ಟು ಲಾಸ್ ಆಗುತ್ತೆ ಏನು ನೋಡಲ್ಲ. ರೈತರಿಗೆ ಈ ಮೂಲಕ ನಾನು ವಾರ್ನಿಂಗ್ ಕೊಡ್ತಾ ಇದ್ದೀನಿ, ಕೆಂಪೇಗೌಡರ ಜಯಂತಿ ಮೂಲಕ ವಾರ್ನಿಂಗ್ ಕೊಡ್ತಾ ಇದ್ದೀನಿ, ಕೆರೆಗಳು ಒತ್ತುವರಿ ಮಾಡಿ ಕೆರೆಗಳಲ್ಲಿ ಬೆಳೆ ಬೆಳೆಯಕ್ಕೆ ಹೋಗ್ಬೇಡಿ. ನಾನು ನಿಮ್ಗೆ ಎಷ್ಟು ಲಾಸ್ ಆಗುತ್ತೆ ಅನ್ನೋದನ್ನು ಕೂಡ ನೋಡ್ದಿರಾ ಸಂಪೂರ್ಣವಾಗಿ ಕೆರೆಗಳ ಒತ್ತುವರಿನ ನಿರ್ಮೂಲನೆ ಮಾಡ್ತೀನಿ. ಎರಡನೇದು ಏನಪ್ಪಾ ಅಂದ್ರೆ, ಒಂದು ಸಮುದಾಯ ನಾಡಪ್ರಭು.
ವೆಂಕಟ ಕೋಲಾರ, Prajapratinidhi news.